ನಾರೆ ತಕ್ಬೀರ್! ಆವಾಜ್! ಆವಾಜ್! ವಕ್ಫ್ ಕಾಯ್ದೆ ಪ್ರಕಾರ ಅಂಜುಮನ್ ಚುನಾವಣೆ ಆಗಲೇಬೇಕು. ವಕ್ಫ್ ಕಾಯ್ದೆ ಪ್ರಕಾರ ಅಂಜುಮನ್ ಚುನಾವಣೆ ಆಗಲೇಬೇಕು. ಅಂಜುಮನ್ ಚುನಾವಣೆ ಆಗಲೇಬೇಕು. ನಾರೆ ತಕ್ಬೀರ್! ಕಾಯ್ದೆ ಪ್ರಕಾರ ಅಂಜುಮನ್ ಚುನಾವಣೆ ಆಗಲೇಬೇಕು. ವಕ್ಫ್ ಕಾಯ್ದೆ ಪ್ರಕಾರ ಅಂಜುಮನ್ ಚುನಾವಣೆ ಆಗಲೇಬೇಕು. ಬೇಕು ಬೇಕು. ವಕ್ಫ್ ಕಾಯ್ದೆ ಪ್ರಕಾರ ಅಂಜುಮನ್ ಚುನಾವಣೆ ಆಗಲೇಬೇಕು. ವಕ್ಫ್ ಕಾಯ್ದೆ ಪ್ರಕಾರ ಅಂಜುಮನ್ ಚುನಾವಣೆ ಆಗಲೇಬೇಕು. ಅಭಿವೃದ್ಧಿಗಾಗಿ ಅನಿವಾರ್ಯ. ಆ ಹಿನ್ನೆಲೆ ಒಳಗೆ ತಕ್ಷಣ ವಕ್ಫ್ ಬೋರ್ಡ್ ಅಧಿಕಾರಿಗಳು ಮತ್ತು ಅಧ್ಯಕ್ಷರು ಗದಗ ಬೆಟಗೇರಿ ಎಲ್ಲ ಜಮಾತುಗಳ ಮತ್ತು ಮುಸ್ಲಿಂ ಸಮುದಾಯದ ಅಭಿವೃದ್ಧಿ ಪ್ರಮುಖ ಸಂಸ್ಥೆಯಾದ ಅಂಜುಮನ್ ಸಂಸ್ಥೆ ಬೇರೆ ಜಿಲ್ಲೆಗಳಿಗೆ ಹೋಲಿಸಿದಾಗ ಸುಮಾರು 40-50 ವರ್ಷ ಹಿಂದೆ ಐತೆ, ಹೌದಲ್ರಿ? ಅಂಜುಮನ್ ಸಂಸ್ಥೆ ಆಡಳಿತ ಮಂಡಳಿ ಚುನಾಯಿತ ಪ್ರತಿನಿಧಿಗಳು ಬೇಕು ಅನ್ನುವಂತ ನಮ್ ಕೂಗು, ಹೌದಲ್ರಿ? ಇವತ್ತೇ ನಿಮ್ಮೆಲ್ಲ ಕಾಣಕತ್ತೈತಿ. ಇವತ್ತ ನಾವೆಲ್ಲ ಬೇರೆ ಬೇರೆ ಸಮುದಾಯಗಳ ಒಂದು ಅಭಿವೃದ್ಧಿ ನೋಡಿದಾಗ, ಆ ಅಭಿವೃದ್ಧಿ ಕಂಪೇರ್ ಮಾಡಿದಾಗ ನಾವು ಅದನ್ನು ಜೋಡಿಸ್ಕೊಂಡಾಗ ಎಲ್ಲೋ ಒಂದು ಕಡೆ ಆಡಳಿತ ಜನ ಕೊಡಕ್ ಬಯಸಾಕತ್ತಾರ. ಅದಕ್ಕೆ ಒಕ್ಕಬ್ಬರು ಕೂಡ ಸಹಕಾರ ಮಾಡ್ಲಿ ಅನ್ನುವಂತ ಹಿನ್ನೆಲೆ ಒಳಗ ನಾವೆಲ್ಲರೂ ಕೂಡಿವಿ. ಹೌದಲ್ರಿ? ಈ ಕಡೆ ಬರ್ರಿ. ಯುವಕರು ಮತ್ತು ಇನ್ನುಳಿದಂತ ಜಮಾತಿನ ಸದಸ್ಯರು ಒಳ್ಳೆ ಶಾಂತಿ ರೀತಿಯಿಂದ ನೀವೇನಾದ್ರೂ ತಪ್ಪು ತಿಳ್ಕೊಳ್ಳೋದಿಲ್ಲ ಅಂದ್ರೆ ಜಮಾತುಗಳು ತಮ್ಮ ಅಭಿಪ್ರಾಯವನ್ನ ಇಲ್ಲಿ ಹೇಳ್ತಾವೋ ಅದನ್ನ ಕೇಳಕ್ಕೂ ಅನುಕೂಲ ಆಗತ್ತ. ಯಾಕಂದ್ರ ದಯವಿಟ್ಟು ಮಳಿ ಬರಾಕತ್ತೈತಿ ಅಥವಾ ರಾಡೆ ಆಗತ್ತ, ಜೀವನ ಬಹಳ ರಾಡೆ ಆಗೈತಿ. ಈ ಒಂದು 2 ನಿಮಿಷ ನಂತರ ವಕ್ಫ್ ಅಧಿಕಾರಿಗಳಿಗೆ ಕರೆಸ್ತೀವಿ. ಆಯಾ ಜಮಾತಿನ ಮುಖಂಡರು ಕೂಡ ಒಂದೆರಡು ಮಾತು ಅನಿಸಿಕೆಗಳು ಹೇಳ್ತಾರ. ಸಾಕಷ್ಟೇ ಸಾಕಿಷ್ಟ ಸಾಕು ಸಾಕು. ಅವರು ಅಧಿಕಾರಿಗಳು ಬರ್ತಾರೆ, ದಯವಿಟ್ಟು. ಎರಡು ನಮ್ಮ ಹೋರಾಟ, ನಮ್ಮ ಬೇಡಿಕೆ ನಾವು ಕೇಳೋದ್ರೊಳಗ ಶಿಸ್ತಾಗಿ ಕುಂತರ ಅದು ನೋಡೋರಿಗೆ ಚಂದ ಕಾಣತ್ತೆ. ದಯವಿಟ್ಟು ಕೊನೆಯ ನಾರೇ ತಕ್ಬೀರ್! ನಾರೇ ತಕ್ಬೀರ್! ಆವಾಜ್!
ದಯವಿಟ್ಟು ಈ ಒಂದು ಕಾರ್ಯಕ್ರಮವನ್ನು ಉದ್ದೇಶಿಸಿ ನಮ್ಮ ಕಾಂತೋಡ್ ಜಮಾತಿನ ಮುಖಂಡರಾದಂತಹ ಆರಿಫ್ ಅವರು ಒಂದೆರಡು ಮಾತು ಮಾತಾಡಲಿ ಅಂತ ಅವ್ರು ಕೇಳ್ತೇನೆ.
ಕಾಂತೋಡ್ ಜನತಾ ಕಾಲೋನಿ ನೂರಾನಿ ಮಸ್ಜಿದ್ಲಿಂದ ಇದು ಅಂಜುಮನ್ ಎಲೆಕ್ಷನ್ ಸಂಬಂಧ ಹೋರಾಟ ನಿರತರಾಗಿ ಕೆಲವು ಸಂಘಟನೆ ಎಲ್ಲರೂ ಮಾಡಿದ್ದಾರೆ. ಆದ್ರೂ ಅದರ ಪ್ರಯೋಗ ಆಗಲಿಲ್ಲ. ಅವಾಗ ನಾವು ಅದರಲ್ಲಿ ಭಾಗವಹಿಸಿದ್ವಿ, ಎಲೆಕ್ಷನ್ ಮಾಡಿದ್ವಿ, ಎಲ್ಲ ಮಾಡಿದ್ವಿ. ಆದ್ರೆ ಅದರ್ಲಿಂದ ಏನ್ ಪ್ರಯೋಜನ ಇಲ್ಲ. ಯಾಕಂದ್ರೆ ನಮ್ಮ ಯುವಕರು ಬಹಳ ನಾರಾಜ್ ಆಗಿರೋದ್ರಲ್ಲಿ. ನಾವು ಜಮಾತ್ನವರು ಹಿರಿಯವರು ಹೇಳ್ತೀವಿ, ಕುಂದ್ರ ಯುವಕರಿಗೆ ನಾವು ಬೆಂಬಲ ಕೊಟ್ರೆ ಯುವಕರು ಏನ್ ಮಾಡ್ಬೇಕು ಏನಿಲ್ಲ ಅನ್ನೋದು ಕೆಲವೊಂದು ಸ್ವಲ್ಪ ಸಣ್ಣ ಸಣ್ಣ ಸಮಸ್ಯೆ ಇದ್ರು ಯಾರು ಬಗೆಹರಿಸೋಳ್ರು ಅವ್ರು ಯುವಕರು. ಅಂತ ಸಮಸ್ಯೆ ಬಾಳ ಆಗ್ಯಾವು. ಆದ ಕಾರಣ ಒಂದ್ ಅಂಜುಮನ್ ಗಟ್ ಅಂತ ನಾವು ತಿಳಿಸೋದು ಅವ್ರಿಗೆ. ಸ್ವಾಮಿ.
ಹಜರತ್ ಮಾತಾಡ್ ಹಲೋ ಅಂಜುಮನ್ ಇಂದು ನಾವು ಗದಗ ಬೆಟಗೇರಿಯ ಕನಿಷ್ಠ ಅಂದ್ರು 50ರಿಂದ 60 ಜಮಾತ್ನವರು ತಮ್ಮ ಲೆಟರ್ ಪ್ಯಾಡ್ನಲ್ಲಿ ಗದಗ ಬೆಟಗೇರಿಗೆ ಎಲೆಕ್ಷನ್ ಅಂಜುಮನ್ ಎಲೆಕ್ಷನ್ ನಡೀಲೇಬೇಕು ಅನ್ನುವಂತ ಏನು ಉದ್ದೇಶ ಇಟ್ಕೊಂಡು ನಾವೆಲ್ಲ ಕೂಡ್ವಿ. ತಮಗೆಲ್ಲರಿಗೂ ಮೊದಲು ಸ್ವಾಗತವನ್ನು ವೇದಿಕೆ ಮೇಲಿರುವಂತ ಎಲ್ಲ ಹಿರಿಯರಿಗೂ ಒಂದು ಶುಭಾಶಯ ಕೋರ್ತಾ ನನ್ನ ಉದ್ದೇಶ ಇಷ್ಟೇ. ಗದಗ ಬೆಟಗೇರಿ ಅಂಜುಮನ ಇದು ಅದ್ರೊಳಗೆ ಏನು ಆಗ್ಬೇಕಾಗೈತಪ್ಪ ಅಂತಂದ್ರ ಮಿಕ್ಸ್ ಆಗಿದ್ ಬಂಗಾರ ಸುಟ್ಟು ಹೋಗ್ಬೇಕಾಗೈತಿ. ಮಿಕ್ಸ್ ಆಗಿದ್ ಬಂಗಾರ ಸುಟ್ಟು 24 ಕ್ಯಾರೆಟ್ ಗೋಲ್ಡ್ ಅಷ್ಟೇ ಮ್ಯಾಕ್ ಬರ್ಬೇಕಾಗೈತಿ. ಆ ಕೆಲಸ ಇವತ್ತು ನಡೆಯಕತ್ತೈತಿ.
अंजुमन के बारे में ये इलेक्शन करे थे वो बार 2009 में इलेक्शन हुआ, बाद में नहीं हुआ। अब को बैठना कि नहीं बैठना इसमें? ये 3 साल के एक बार अंजुमन इलेक्शन होना, नहीं तो गदग में अंजुमन नहीं है को तो पेपर में डालो। इसी
ಪ್ರೀತಿಯಿಂದ ಮಾತು ಕೇಳ್ರಿ. ವಕೀಲರಾದಂಥ ನಮ್ಮ ಆತ್ಮೀಯ ಸ್ನೇಹಿತರು ಹೌದು.
ಈ ಗದಗ ನಗರದಲ್ಲಿ ಗದಗ ಬೆಟಗೇರಿ ಕ್ಷೇತ್ರಕ್ಕೆ ಸಂಬಂಧ ಸುಮಾರು 15 ವರ್ಷದಿಂದ ಚುನಾವಣೆ ಆಗದೆ.
ಚುನಾವಣೆ ಮಾಡುವ ಕುರಿತು ಅರ್ಜಿ ಈ ಮೇಲೆ ಕಂಡ ವಿಷಯಕ್ಕೆ ಸಂಬಂಧಿಸಿದಂತೆ ತಮ್ಮಲ್ಲಿ ತಿಳಿಸುವುದೆಂದರೆ, ಗದಗ ಪತ್ರಿಕಾಗೋಷ್ಠಿ ಮಾಡಿರುವುದು ವಕ್ಫ್ ಬೋರ್ಡ್ ನಿಯಮಾವಳಿ ಪ್ರಕಾರ ಉಲ್ಲಂಘನೆಯಾಗಿದೆ. ಕಳೆದ 15 ವರ್ಷಗಳಿಂದ ಪ್ರಜಾಪ್ರಭುತ್ವ ವ್ಯವಸ್ಥೆ ಮೊಟಕುಗೊಳಿಸುವ ನಿಟ್ಟಿನಲ್ಲಿ ಚುನಾವಣೆ ನಡೆಸಿದೆ. ಅಧಿಕಾರ ಅನುಭವಿಸುತ್ತಿರುವ ಲಘುನ ಘೋಷಣೆ ಮಾಡ್ರಿ. ನಮ್ಮ ಸಮಾಜದ ಎಲ್ಲ ಎಲ್ಲರೂ ಇವತ್ತು ಕಾಯ್ತಾ ಇದ್ದಾರೆ. ಆದ ಕಾರಣ ದಯವಿಟ್ಟು ತಾವೆಲ್ಲ ಲಘು ನಮ್ಗೆ ಒಂದು ಸಿಹಿ ಸುದ್ದಿ ಕೊಡ್ರಿ. ಇದು ಎರಡನೇ ಬಾರಿಗೆ ಮೂರನೇ ಬಾರಿಗೆ ಅವಕಾಶ ಕೊಡ್ತೀರ ತಮ್ಮಲ್ಲಿ ಮನವಿ ನಾವು ಕೇಳ್ಕೊಳ್ಳಿಂದ ನಾನು ತಮಗೆ ಕೇಳ್ಕೊತಾ ಇದ್ವಿ.
ಎಲ್ಲ ಈಗ ಅಂಜುಮನ್ನ ನೀವು ಶಾದಿ ಮಹಲ್ ಅಷ್ಟಲ್ಲ, ಇಲ್ಲಿ ಇರ್ತಕ್ಕಂಥ ನವಜವಾನ ಹುಡುಗರು ಬಂದು ಇಲ್ಲಿ ಅರ್ಜಿ ಕೊಟ್ಟಾಗ ಅದರ ಬರ್ತಕ್ಕಂಥ ಸಲಹೆಗಳು ಏನೇನು ಅದಾವು ಅವನ್ನೆಲ್ಲವೂ ಕರೆಕ್ಟಾಗಿ ತಿಳಿಸ್ಕೊಡ್ಬೇಕು ನೀವು. ಹಿಂದಕ್ಕಾದ್ರೆ ಅವರಾದ್ರೂ ಅದ ಕೆಲಸ ಮಾಡ್ಯಾರಿ ಇದ್ದಂಥ ಅಧ್ಯಕ್ಷಗಳು. ಈಗ ಮುಂದೆ ಬರುವಂಥ ಅಧ್ಯಕ್ಷರಾಗಲಿ ಯಾರೋ ಚುನಾವಣೆ ಆದ ತಕ್ಷಣ ಬರುವಂಥ ಈಗೇನು ಎಲೆಕ್ಷನ್ ಆದ ತಕ್ಷಣ ಬರುವಂಥ
ವಿಷಯಾಂತರ ಮಾಡಬೇಡ, ಕೇಳಿಲ್ಲ.
ಅಲ್ಲ, ವಕ್ಫ್ ಬೋರ್ಡ್ ಸಂಬಂಧಪಟ್ಟಂತ.
ವಕ್ಫಿಗೆ ಸಂಬಂಧಪಟ್ಟಂಗೆ ಹೇಳ. ಬೆಟಗೇರಿ ಅವಳಿ ನಗರದ ಎಲ್ಲ ಮುಸ್ಲಿಂ ಸಮುದಾಯದ ಮುಖಂಡರು ಮತ್ತು ಯುವಕರು, ಜಮಾತಿನ ಮುತುವಲ್ಲಿಗಳು ಗದಗ ಜಿಲ್ಲಾ ವಕ್ಫ್ ಬೋರ್ಡ್ಗೆ ಒಂದು ಮನವಿಯನ್ನು ಸಲ್ಲಿಸಿದ್ವಿ. ಆ ಮನವಿ ಏನಪ್ಪಾ ಅಂತ ಹೇಳಿದ್ರೆ, ಗದಗ ಬೆಟಗೇರಿ ಅಂಜುಮನ್ ಚುನಾವಣೆ ಆಗಬೇಕು ಅನ್ನುವಂಥದ್ದನ್ನು ಸಾಕಷ್ಟು ಈ ಒಂದು ಧ್ವನಿ ಕೂಗು ಕೇಳಿ ಬರಾಗತ್ತಿತ್ತು. ತಾವು ಇವತ್ತಿನ ದಿವಸ ನಾವೆಲ್ಲರೂ ಕೂಡ ಬಂದು ಇಲ್ಲೇ ಮನವಿ ಕೊಟ್ಟಾಗ ಜಿಲ್ಲಾ ವಕ್ಫ್ ಬೋರ್ಡ್ ಅಧ್ಯಕ್ಷರು ಕೂಡ ನಮ್ಮ ಮನವಿಯನ್ನು ಪುರಸ್ಕಾರ ಮಾಡಿ, ನಾನು ತಕ್ಷಣ ನಿನ್ನೆ ಅವರು ಸಬ್ಮಿಟ್ ಮಾಡಿದಾರ. ಹಿಂದಿನ ಅವಧಿಯ ಆಡಳಿತ ಮಂಡಳಿ 42 ನಂಬರ್ ಸಬ್ಮಿಟ್ ಮಾಡಿದಾರ. ಆ 42 ನಂಬರ್ ಏನಿರ್ತೈತಿ ಅಂತ ಹೇಳಿದ್ರೆ, ಫಾರ್ಮ್ನೊಳಗೆ ಆಡಳಿತ ಮಂಡಳಿಯ ವ್ಯಾಪ್ತಿ ಇರ್ತೈತಿ, ಆಡಳಿತ ಮಂಡಳಿಯ ಒಂದು ಸಂಖ್ಯಾಬಲದ ಒಂದು ಸಂಖ್ಯೆ ಇರ್ತೈತಿ. ಅದರ ಜೊತೆ ಜೊತೆಗೆ ಏನು ಆ ಒಂದು ಶುಲ್ಕ ಸಂಗ್ರಹ ಆಗಬೇಕು, ಐಡೆಂಟಿ ಕಾರ್ಡ್ ಮಾಡೋಕೆ, ಸದಸ್ಯತ್ವ ಪಡೆಯೋಕೆ ಅನ್ನೋದನ್ನು ಅದು ಇರ್ತೈತಿ. ಆಸ್ತಿ ವಿವರವನ್ನು ಆ ಫಾರ್ಮ್ ನಂಬರ್ 42 ಒಳಗಿರುತ್ತೆ. ಆ ಒಂದು 42 ನಂಬರ್ ಕೊಟ್ಟಿದ್ದಾರೆ ಅಂತ ಹೇಳಿದಾರೆ. ಅದನ್ನು ನಾನು ತಕ್ಷಣ ಚುನಾವಣೆ ಮಾಡಲಿಕ್ಕೆ ಮುಂದಿನ ವಾರದ ಜಿಲ್ಲಾ ವಕ್ಫ್ ಬೋರ್ಡ್ ಸಂಸ್ಥೆಯ ಸಭೆ ಒಳಗೆ ಮಂಜೂರಾತಿ ಕೊಟ್ಟು ರಾಜ್ಯ ವಕ್ಫ್ ಬೋರ್ಡ್ ಕಳಿಸ್ತೀನಿ ಅಂತ ಹೇಳಿದ್ದಾರೆ. ನಾವು ಇವತ್ತಿನ ಈ ಒಂದು ಹೋರಾಟ ಯಾವುದೇ ಒಂದು ಸಂಸ್ಥೆ ವಿರುದ್ಧ, ಯಾವುದೇ ಒಂದು ವ್ಯಕ್ತಿ ವಿರುದ್ಧ, ಯಾರ ಒಂದು ವಿರುದ್ಧವೂ ನಾವು ಹೋರಾಟ ಮಾಡಿಲ್ಲ. ಸಮಾಜದ ಸದೃಢ ಒಂದು ಆಡಳಿತ ಒಂದು ಮಂಡಳಿ ಚುನಾವಣೆ ಮೂಲಕ ಬರಲಿ, ಚುನಾವಣೆ ಮೂಲಕ ಬಂದಂಥ ಆಡಳಿತ ವ್ಯವಸ್ಥೆ ನಮ್ಮೆಲ್ಲ ಮುಸ್ಲಿಂ ಸಮುದಾಯಕ್ಕೆ ಅಭಿವೃದ್ಧಿ ಮಾಡಲಿ ಅನ್ನುವಂಥ ಒಂದು ಕೂಗು ಇಡೀ ಜಮಾತುಗಳ, ಇಡೀ ಸಮುದಾಯಗಳ, ಇಡೀ ಯುವಕರ ಒಂದು ಕೂಗಿತ್ತು. ಇವತ್ತು ನಾನು ಒಬ್ಬ ಹಿಂದಿನ ಅವಧಿಯ ಕೀಬೋರ್ಡ್ ಡೈರೆಕ್ಟಾಗಿ ಆ ಅಂಜುಮನ್ ಸಂಸ್ಥೆ ಒಳಗೆ ನಾನು ಕಾರ್ಯನಿರ್ವಹಿಸಿದ್ದೆ. ಆದ್ರೆ ಈ ಒಂದು 6 ತಿಂಗಳ ಕಾಲ ಅವಧಿ ನಮ್ಮದು ಜನವರಿಗೆ ಮುಗಿದಿದ್ರು ಕೂಡ ಆ ಫಾರ್ಮ್ ನಂಬರ್ 42 ದಾಖಲೆ ಮಾಡಿದ್ದಿಲ್ಲ. ಆ ಹಿನ್ನೆಲೆ ಒಳಗೆ ನಾನು ಬಂಡಾಯನಾಗಿ 42 ಸಬ್ಮಿಟ್ ಮಾಡಿರಿ ಅಂಥೇಳಿ ಅದನ್ನು ಒಂದು ಮನವಿ ಕೊಡಾಕ ಬಂದಿದ್ದೆ. ಆದ್ರೆ ಅದೃಷ್ಟವಶ ನಿನ್ನೆ ಆಗಲೇ 42 ಸಬ್ಮಿಟ್ ಆಗೈತಿ ಅಂತ ಖುಷಿಯಾದಂಥ ವಿಷಯ ಜಿಲ್ಲಾ ವಕ್ಫ್ ಬೋರ್ಡ್ ಅಧ್ಯಕ್ಷರು ಹೇಳಿದರು. ಇದು ಸಮಾಜದ ಒಳ್ಳೆಯ ನಡೆಯತೆ ಅಂತ ಹೋದಂಥ ಒಂದು ವಿಚಾರ, ನಮ್ಮೆಲ್ಲರಿಗೂ ಖುಷಿ ಐತಿ. ಇವತ್ತಿನ ದಿವಸ ನಮ್ಮೆಲ್ಲ ಜಮಾತುಗಳು ಮತ್ತು ಯುವಕರು ಮತ್ತು ಹಿರಿಯರು ಪಕ್ಷಾತೀತವಾಗಿ ಏನು ಎಲ್ಲರೂ ಕೂಡ ಪಂಗಡವನ್ನು ವಿವೇಚನೆ ಮಾಡಲಾರ್ದ ಈ ಒಂದು ಹೋರಾಟಕ್ಕೆ ಕೈ ಜೋಡಿಸಿದ್ದಕ್ಕೆ ನಾನು ಜಿಲ್ಲಾ ವಕ್ಫ್ ಬೋರ್ಡ್ ಅಧ್ಯಕ್ಷರಿಗೂ ಮತ್ತು ಏನು ನಮ್ಮ ಸದಸ್ಯರೇ ಈ ಹೋರಾಟದಲ್ಲಿರುವಂಥ ಎಲ್ಲ ಸದಸ್ಯರಿಗೂ ಅಭಿನಂದನೆಗಳನ್ನು ಹೇಳಿ, ಈ ಒಂದು ಜಿಲ್ಲಾ ವಕ್ಫ್ ಬೋರ್ಡ್ಲಿಂದ ಅನುಮೋದನೆಗೊಂಡಂಥ ರಾಜ್ಯ ವಕ್ಫ್ ಬೋರ್ಡ್ನಲ್ಲಿ ಚುನಾವಣೆ ಘೋಷಣೆ ಆಗುವವರೆಗೂ ನಮ್ಮ ಹೋರಾಟದ ನಿರಂತರವಾದಂಥ ಪ್ರಯತ್ನ ಇರ್ತೈತಿ. ಇದು ಮುಂದಿನ ವಾರದೊಳಗೆ ಸಭೆಯೊಳಗೆ ಮಂಡಿಸಿ ನಾವು ರಾಜ್ಯ ವಕ್ಫ್ ಬೋರ್ಡಿಗೆ ಕಳಿಸ್ತೀನಿ ಅಂತ ಜಿಲ್ಲಾ ವಕ್ಫ್ ಬೋರ್ಡ್ ಅಧ್ಯಕ್ಷರು ಹೇಳಿದ್ದಾರೆ. ಅದನ್ನು ಒಂದು ವೇಳೆ ದಾಖಲಾತಿಗಳು ಹಿಂದಿನ ಅವಧಿಯ ಸದಸ್ಯರು ಅಥವಾ ಅಧ್ಯಕ್ಷರು ಕೊಟ್ಟಿಲ್ಲ ಅನ್ನೋದಾದ್ರೆ ತಮ್ಮ ಅಧಿಕಾರವನ್ನು ಚಲಾಯಿಸಿ ಆ ಒಂದು ಚುನಾವಣೆ ಮಾಡಲಿಕ್ಕೆ ನಮ್ಮ ಒತ್ತಾಯ ಐತಿ. ಅವರು ಕೂಡ ಮಾತು ಕೊಟ್ಟಿದ್ದಾರೆ, ಚುನಾವಣೆ ಮಾಡೇ ಮಾಡ್ತೀವಿ ಅಂತೇಳಿ. ಆ ಹಿನ್ನೆಲೆ ಒಳಗೆ ಇವತ್ತಿನ ನಮ್ಮ ಹೋರಾಟ ಯಶಸ್ವಿ ಆಗೈತೆ ಅಂತೇಳಿ ನಮ್ಗೆ ಖುಷಿ ಆಗುತ್ತೆ. ಬಾಷಾ ಸಾಬ್ ಮಲಸಮುದ್ರ.
ಗದಗ ಬೆಟಗೇರಿಯ ಎಲ್ಲ ಸಮಾಜದ ಬಾಂಧವರು ಬಂದು ಈ ಗದಗ ಬೆಟಗೇರಿಯ ಅಂಜುಮನ್ ಸಂಸ್ಥೆಯ ಚುನಾವಣೆ ಕುರಿತು ಈ ಮೊದಲು ನಿಯೋಗದಲ್ಲಿ ಸಹ ಬಂದಿದ್ದರು. ಅವಾಗ ನಾವು ಹೇಳಿದ್ವಿ 42 ಅಪ್ರೂವಲ್ ಆಗಬೇಕು, 42 ಅಪ್ರೂವಲ್ ಆಗಿಂದ ಕಮಿಟಿ ಮಾಡೋಕೆ ಬರ್ತೈತಿ, ಅಲ್ಲಿ ಮಠ 42 ಅಪ್ರೂವಲ್ ಆಗೋ ಮಠ ಮಾಡೋಕೆ ಬರೋಂಗಿಲ್ಲ ಅಂತ ನಾವು ಹೇಳಿದ್ವಿ. ಈಗಾಗಲೇ ನಿನ್ನೆ ಆ ಕಮಿಟಿಯವರು 42 ಅಪ್ರೂವಲ್ ತಂದು ಕೊಟ್ಟಿದ್ದಾರೆ. ಆ 42 ಏನೈತಿ ನಮ್ಮ ಮೀಟಿಂಗಿನಲ್ಲಿ, ಜಿಲ್ಲಾ ವಕ್ಫ್ ಮೀಟಿಂಗ್ನಲ್ಲಿ ಇಟ್ಟು ಅದನ್ನು ಪಾಸು ಮಾಡಿ ಅದು ಮಂಜೂರು ಮಾಡಿ ನಾವು ಬೆಂಗಳೂರಿಗೆ ಕಳಿಸ್ತೀವಿ. ಅದು ಮಂಜೂರಾಗಿ ಬಂದ ತಕ್ಷಣ ನಾವು ಚುನಾವಣೆ ಅಧಿಕಾರಿ ನೇಮಕ ಮಾಡಿ ಚುನಾವಣೆ ನಡೆಸುವಂಥ ಒಂದು ಪ್ರಯತ್ನ ಮಾಡಿ ಚುನಾವಣೆ ಗದಗ ಬೆಟಗೇರಿ ಚುನಾವಣೆ ಮಾಡುವಂಥ ವ್ಯವಸ್ಥೆ ಮಾಡ್ತೀವಿ ಅಂತೇಳಿ ಕಾಸ ಈಗಾಗಲೇ ಎಲ್ಲ ಜನರಿಗೆ ಆಶ್ವಾಸನೆ ಸಹಿತ ಕೊಟ್ಟಿರುತ್ತದೆ. ಅದರ ತೆರನಾಗಿ ನಮ್ಮ ಗದಗ ಬೆಟಗೇರಿಯಲ್ಲಿ ಅನೇಕ ಸಮಸ್ಯೆ ಸಭೆಯಲ್ಲಿ ಶಾದಿ ಮಹಲಿಂದ ಸಹ ಹೇಳಿದರು. ಈ ಶಾದಿ ಮಹಲ್ ಏನೈತಿ ಅದಕ್ಕೆ ಒಂದು ಪ್ರತ್ಯೇಕ ಒಂದು ಸ್ಥಳವಿದೆ. ಮುಳುಗುಂದ ರೋಡಿನಲ್ಲಿ ಅಂಜುಮನ್ ಸಂಸ್ಥೆಯ 10 ಗುಂಟೆ ಜಾಗ ಇದೆ. ಅಲ್ಲಿ ಶಾದಿ ಮಹಲ್ ಕಟ್ಟಬೇಕಂತ ಹೇಳಿ ಕಾಸ ನಮ್ಮ ಜಿಲ್ಲೆಯ ಸಚಿವರು, ಕಾನೂನು ಮತ್ತು ಸಂಸದೀಯ ವ್ಯವಹಾರ ಸಚಿವರು, ಪ್ರವಾಸೋದ್ಯಮ ಸಚಿವರಾದಂಥ HK Patil ಅವರ ಗಮನಕ್ಕೆ ಸಹಿತ ತೊಗೊಂಬಂದೀನಿ. ಅವರೇನೈತಿ ಅದನ್ನು ಕಟ್ಟುವಂಥ ಏನೈತಿ ಗ್ರ್ಯಾಂಟನ್ನು ಮಂಜೂರು ಮಾಡ್ತೀವಿ ಅಂತ ಸಹಿತ ಅವರು ಹೇಳ್ತಾರೆ. ಈಗ ಶಾದಿ ಮಹಲನ್ನು ಕಟ್ಟಿದ್ರೆ ಬಡವರಿಗೆ ಕಡಿಮೆ ರೇಟ್ನಲ್ಲಿ ಲಗ್ನ ಮಾಡೋಕ್ಕೆ ಸಾಧ್ಯ ಆಗುತ್ತೆ. ಈಗಾಗಲೇ ಗದಗ ಬೆಟಗೇರಿಯಲ್ಲಿ 35ರಿಂದ 40 ಸಾವಿರ ರೂಪಾಯಿ ಏನೋ ತೆಗೆದುಕೊಳ್ತಾರ, ಇವತ್ತು ಭಾಳ ವಜ್ಜಾಗಕತ್ತೈತಿ. ಅದಕ್ಕೇನೈತಿ ಒಂದು 5-10 ಸಾವಿರಲ್ಲಿ ಒಂದು ಲಗ್ನ ಆಗುವಂಥ ಒಂದು ವ್ಯವಸ್ಥೆ ಮಾಡ್ಬೇಕಂತ ಹೇಳಿ ಇದು ಒಂದು ನಮ್ಮ ಒಂದು ಎಸ್ಟಿಮೇಟ್ ಇರುತ್ತದೆ. ಅದಕ್ಕೇನೈತಿ ತಾವೆಲ್ಲ ಸಹಕಾರ ಕೊಡಬೇಕು. ಮತ್ತು ಮುಂದೇನೈತಿ ಬಂದಂಥ ಕಮಿಟಿಯವರು ಸಹಿತ ಅದನ್ನು ಶಾದಿ ಮೇಲೆ ಕಟ್ಟುವಂಥ ವ್ಯವಸ್ಥೆ ಮಾಡ್ಬೇಕಂತ ಹೇಳಿ ಕಾಸ ಅವರಲ್ಲಿ ನಾನು ಕೇಳ್ಕೊಂಡಿದ್ದೇನೆ. ಚುನಾವಣೆ ಈಗ ಇದು ನಾವು 42 ಅಪ್ರೂವಲ್ ಕಳಿಸ್ತೀವಿ. ಅಪ್ರೂವಲ್ ಬಂದ ತಕ್ಷಣ ಕೊಟ್ಟರು, ನಿನ್ನೆ ತಂದು ಕೊಟ್ಟರು.
ಅವ್ರು ನಿನ್ನೆ ಅದು ಏನು ಕೊಟ್ಟರು ಏನಿಲ್ಲ ಅದ್ರ ಬಗ್ಗೆ ಏನಾದ್ರು?
ಅದಕ್ಕೆ ಸಂಬಂಧಪಟ್ಟ ದಾಖಲೆ ಏನೈತಿ ತಂದು ಕೊಟ್ಟರು ಅವರು.
ಹಾಂ,
ಏನು ಆಸ್ತಿ, ನಮ್ಮ ಎರಡು ಆಸ್ತಿ ಅದಾವೆ. ಒಂದು SN Krishna ನಗರದೊಳಗೆ ಒಂದು, ಒಂದು ಮುಳುಗುಂದ ನಾಕಾದೊಳಗೆ ಒಂದು ಆಸ್ತಿ ಐತಿ. ಇವು ಎರಡು ಆಸ್ತಿ ಅದು ಡಾಕ್ಯುಮೆಂಟ್ಸು ಉತ್ತಾರ ಗಿತ್ತಾರ ಎಲ್ಲ ತಂದು ಕೊಟ್ಟಾರ. ಅದೇನೈತಿ ನಾವು ಇದು ಬೆಂಗಳೂರಿಗೆ ಕಳಿಸ್ತೀವಿ ನಾವು ಅದನ್ನು.
ಅದೆಲ್ಲ ಇದೆ 42 ಕಳ್ಸು.
42 ನಮ್ಮ ಆಫೀಸರ್ ಕಡೆ ಐತಿ. ಅವರು ಶಿವು ಬಂದಿದ್ದರಿಂದ ಇವತ್ತು ಅವರೆಲ್ಲ ಲಕ್ಷ್ಮೀಶ್ವರ ಹೋಗ್ಯಾರ. ಅದಕ್ಕೇನೈತಿ ಬಂದ ತಕ್ಷಣ ಅದನ್ನು ನಿಮ್ಮ ಗಮನಕ್ಕೆ ತೊಗೊಂಬರ್ತೀನಿ ಅದನ್ನು.